Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಮಕ್ಕಳಿಗೆ ಬರೀ ಪಾಠ ಅಷ್ಟೇ ನಾವು ಹೇಳ್ಕೊಡ್ತಾ ಇದ್ವಿ ಕ್ಲಾಸಲ್ಲಿ. ಸಂಗೀತದ ಮೂಲಕ ಮಗ್ಗಿಗಳನ್ನು ಹೇಳ್ಕೊಟ್ಟಿದ್ದಕ್ಕೆ ತುಂಬ ಸಂತೋಷ ಆಯಿತು ಸರ್. ನಾವು ಕೂಡ ಟೀಚರ್ಸು ಮಕ್ಕಳು ಕೂಡ ತುಂಬಾ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಎಂಜಾಯ್ ಮಾಡಿದ್ವಿ. Thank you.
MES ಕಾನ್ವೆಂಟ್ಗೆ ಬಂದಿರೋ ಶಾಲೆಗೆ, MES ಕಾನ್ವೆಂಟ್ಗೆ ಜೋರಾಗಿ. ನಾನ್ ಟೀಚರ, ನೀವು ಸ್ಟೂಡೆಂಟ. ನಾನ್ ಟೀಚರ, ನೀವು ಸ್ಟೂಡೆಂಟ. ನಾನ್ ಟೀಚರ, ನೀವು ಸ್ಟೂಡೆಂಟ. Welcome ನಿಮಗೆ MES ಕಾನ್ವೆಂಟ್ಗೆ, welcome ನಿಮಗೆ MES ಕಾನ್ವೆಂಟ್ಗೆ. ನಾನ್ ಟೀಚರ, ನೀವು ಸ್ಟೂಡೆಂಟ. ಕನ್ನಡ ಇಂಗ್ಲಿಷ್ ಪದ್ಯವನ್ನು ಹಾಡಿನಲ್ಲಿ ಹಾಡುವೆ, ನಿಮಗೆ ಇಷ್ಟ ಆಗಬಹುದೇ? ಓ ಮಕ್ಕಳೇ, ನಿಮಗೆ ಇಷ್ಟ ಆಗಬಹುದೇ? MES ಕಾನ್ವೆಂಟ್ ಮಕ್ಕಳಿಗಾಗಿ ನಾನು ಮ್ಯಾಜಿಕ್ ಅನ್ನು ಮಾಡಬಹುದೇ? ಓ ಮಕ್ಕಳೇ, ಮ್ಯಾಜಿಕ್ ಅನ್ನು ಮಾಡಬಹುದೇ? ನಾನ್ ಮಾಸ್ತರ, ನೀವು ಶಿಷ್ಯರ. ಗಣಿತದ ಮಗ್ಗಿಯನ್ನು ಹಾಡಿನಲ್ಲಿ ಹಾಡುವೆ, ನಿಮಗೆ ಇಷ್ಟ ಆಗಬಹುದೇ?
ಓ ಮಕ್ಕಳೇ, ನಿಮಗೆ ಇಷ್ಟ ಆಗಬಹುದೇ? ಮನೆಗೆ ಹೋಗಿ ಎಲ್ಲರೂ ಮಗ್ಗಿ ಹಿಂಗೆ ಹೇಳಿರಿ, ನಾನು ಅದನ್ನ ನಂಬಬಹುದೇ? ನೀವು ಶಿಷ್ಯರ, ನಾನ್ ಮಾಸ್ತರ, ನೀವು ಶಿಷ್ಯರ. Welcome ನಿಮಗೆ ಈ ಮನೋರಂಜನೆಗೆ, welcome ನಿಮಗೆ ಮನೋರಂಜನೆಗೆ. ಜೋರಾಗಿ ನಾನ್ ಮಾಸ್ತರ, ನೀವು ಟೀಚರ, ನಾನ್ ಟೀಚರ, ನೀವು ಸ್ಟೂಡೆಂಟ. Welcome ನಿಮಗೆ ಸ್ಕೂಲ್ ಆರ್ಕೆಸ್ಟ್ರಾಗೆ, welcome ನಿಮಗೆ ಸ್ಕೂಲ್ ಆರ್ಕೆಸ್ಟ್ರಾಗೆ. Welcome, welcome, welcome. School ಆರ್ಕೆಸ್ಟ್ರಾಕ್ಕೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಮನೆಗೆ ಹೋಗಿ ಎಲ್ಲರೂ ಮೊಬೈಲ್ ಅನ್ನು ತೆಗೆದು ಬಿಟ್ಟು ಸರ್ಚ್ ಅನ್ನು ಮಾಡಬೇಕು ರೀ. 11 TV search ಅನ್ನು ಮಾಡಬೇಕು ರೀ. ಮೊಬೈಲ್ ಅಲ್ಲಿ ಯೂಟ್ಯೂಬ್ ಅಲ್ಲಿ 11 school TV ನೋಡಬೇಕು ರೀ. ನೀವು ಶಿಷ್ಯರ, ನಮ್ಮ ಮಾಸ್ತರ, ನೀವು ಶಿಷ್ಯರ. Welcome ನಿಮಗೆ, ನಿಮ್ಮ ಶಿಕ್ಷಕರಿಗೆ. Welcome ನಿಮಗೆ ಈ ಮ್ಯಾನೇಜ್ಮೆಂಟಿಗೆ. ಜೋರಾಗಿ ನಾನ್ ಟೀಚರ, ನೀವು ಸ್ಟೂಡೆಂಟ, ನಾನ್ ಟೀಚರ, ನೀವು ಸ್ಟೂಡೆಂಟ. Welcome ನಿಮಗೆ ಈ ಮನೋರಂಜನೆಗೆ, welcome ನಿಮಗೆ ಸ್ಕೂಲ್ ಆರ್ಕೆಸ್ಟ್ರಾಗೆ, welcome ನಿಮಗೆ ಸ್ಕೂಲ್ ಆರ್ಕೆಸ್ಟ್ರಾಗೆ. ಜೋರಾಗಿ ನಾನ್ ಟೀಚರ, ನೀವು ಸ್ಟೂಡೆಂಟ, ನಾನ್ ಟೀಚರ, ನೀವು ಸ್ಟೂಡೆಂಟ. Welcome ನಿಮಗೆ MES ಕಾನ್ವೆಂಟ್ಗೆ, welcome ನಿಮಗೆ MES ಕಾನ್ವೆಂಟ್ಗೆ welcome, welcome. ನಿಮಗೂ ಮತ್ತು ನಿಮ್ಮ ಶಿಕ್ಷಕರಿಗೂ ಮತ್ತು ಈ ಶಾಲೆಯ ಆಡಳಿತ ಮಂಡಳಿಗೂ ನಮ್ಮ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾಗೆ ಸ್ವಾಗತ, ಸುಸ್ವಾಗತ.
ಇಲ್ಲಿವರೆಗೂ ತಾವು ನಮ್ಮ ಶಾಲೆಗೆ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಏನು ಈ ಪ್ರೋಗ್ರಾಮನ್ನು ನಡೆಸಿ, ಇಲ್ಲಿಯವರೆಗೂ ತಾವು ಈ ನಮ್ಮ ಶಾಲೆಗೆ ಬಂದು ನಮ್ಮ ಮಕ್ಕಳಿಗೆ ಏನು ನೀವು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೀರೋ ಅದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲೂ ಸಹ ಈ ಮಗ್ಗಿಯನ್ನು ಹೇಳ್ಕೊಟ್ಟಿರ್ತಕ್ಕಂಥ ರೀತಿ, ಆರಂಭದಲ್ಲಿ ಒಂದು ಸ್ವಾಗತ ಗೀತೆಯನ್ನು ಹಾಡಿ ನಮ್ಮ ಮಕ್ಕಳನ್ನ ರಂಜಿಸಿರ್ತಕ್ಕಂಥ ವೈಖರಿ ಬಹಳ ಅದ್ಭುತವಾಗಿತ್ತು. ಇನ್ನೂ ಆಗಿನ ಕಾರ್ಯಕ್ರಮದ ಕೆಲವು ಹಾಡುಗಳಲ್ಲಿ ಸ್ವಲ್ಪ ಸಪ್ಪೆ ಅನ್ನಿಸ್ತು. ಅದಿನ್ನೂ ನೀವು ರಂಜಿಸ್ತಕ್ಕಂಥ ಒಂದು ಕಲೆಯನ್ನ ಮೈಗೂಡಿಸ್ಕೊಂಡ್ರೆ ಈ ಕಾರ್ಯಕ್ರಮ ಅತ್ಯಂತ ಮಹತ್ವಪೂರ್ಣವಾಗಿ ಮತ್ತು ಮಕ್ಕಳಿಗೆ ಶೈಕ್ಷಣಿಕವಾಗಿ ಹೆಚ್ಚು ಒಂದು ಉಪಯೋಗ ಆಗುತ್ತೆ ಅಂತ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ, ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.